Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ Aachi chilli powder.
So before marriage ಕೂಡ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸಲ್ಲಿ ಇದ್ರು. ಅದಾದ್ರ ಮೇಲೆ ಮದುವೆ ಆದ ನಂತರದಲ್ಲಿಯೂ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ತಾರೆ. ಚೆನ್ನಾಗಿ ಆಟ ಆಡಿದ್ದೀರಾ. ಸೊ ಏನಾದರೂ ಚೇಂಜಸ್, ಬದಲಾವಣೆ ಅಂತ ನಿಮ್ಗೆ ಅನ್ನಿಸ್ತಾ, ಅಥವಾ ಇನ್ನೊಂದು ವಿಷಯ ಅಂದರೆ ರಿಸ್ಟ್ರಿಕ್ಷನ್ ಏನಾದರೂ ಇತ್ತಾ ಹೇಗೆ ಅಂತ ಹೇಳಿ?
ಸಿ ಯಾವತ್ತೂ ಯಾವ ರಿಸ್ಟ್ರಿಕ್ಷನ್ಸು ಇರಲಿಲ್ಲ ನಂಗೆ.
ಓಕೆ.
ಲೆವೆನ್ ಸೀಸನಲ್ಲೂ ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ. ಸೊ ಲೆವೆನ್ ಸೀಸನಲ್ಲೂ ನನ್ನ ಗಂಡನೇ ಕರ್ಕೊಂಬಂದು ಬಿಟ್ಟಿದ್ದು ನಂಗೆ ಬಿಗ್ ಬಾಸ್ಗೆ. ಸೊ ಟ್ವೆಲ್ತ್ಗೂ ಅವರೇ ಕರ್ಕೊಂಬಂದು ಬಿಟ್ಟಿದ್ದು.
ಓ
ಸೊ ಅವರೇ ಒನ್ ಪಾಯಿಂಟ್ ಕಾಂಟ್ಯಾಕ್ಟ್ ಪರ್ಸನ್ ಅಂತ ಯಾರಿರ್ತಾರೆ ಫ್ಯಾಮಿಲಿ ಕಡೆಯಿಂದ ಬಿಗ್ ಬಾಸ್ನ ಟೀಮ್ನ ಜೊತೆ ಒನ್ ಪಾಯಿಂಟ್ ಕಾಂಟ್ಯಾಕ್ಟ್ ಪರ್ಸನ್ ಅಂತ ಒಬ್ರು ಇರ್ತಾರೆ.
ಓಕೆ
ಲೆವೆನ್ ಸೀಸನ್ಗೂ ಶ್ರೀಕಾಂತ್ ಇದ್ದಿದ್ದು, ಟ್ವೆಲ್ತ್ ಸೀಸನ್ಗೂ ಅವರೇ ಇದ್ದಿದ್ದು.
ಓಕೆ
ಸೊ ನನಗೇನು ಅದರಲ್ಲೇನು ವ್ಯತ್ಯಾಸ, ರಿಸ್ಟ್ರಿಕ್ಷನ್ಸ್ ಏನೂ ಇರಲಿಲ್ಲ. ಲಾಸ್ಟ್ ಸೀಸನಲ್ಲಿ ನಾನು ಆಡಿರಲಿಲ್ಲ, ಅದೇ ನನಗೆ ಗೊತ್ತೇ ಇಲ್ಲ, ಒಂದು ಗೊತ್ತಿಲ್ಲದ ಪ್ರಪಂಚದಿಂದ ಅಲ್ಲಿಗೆ ಹೋಗಿ ಬಿದ್ದವಳು ನಾನು, ಹಾಗಾಗಿ ನಂಗೆ ಗೊತ್ತಿರಲಿಲ್ಲ.
ಹೌದು.
ಈಗ ಒಂದ್ಸಲ ಗೊತ್ತಾಗಿತ್ತು, ಹಾಗಾಗಿ ಟೂ ಹಂಡ್ರೆಡ್ ಪರ್ಸೆಂಟ್ ಆಡಬೇಕು ಅನ್ನೋ ಇದಿತ್ತು. ಓ ಸೊ ಹಾಗಾಗಿ ಆಡಿದೆ ಅಷ್ಟೇನು ವ್ಯತ್ಯಾಸ ಅಂತೇನೂ ಇರಲಿಲ್ಲ.
ಓಕೆ, ಸೊ ನೆಕ್ಸ್ಟ್ ಸೀಸನ್ಗೆ ಬರುವಂತ ಅವಕಾಶ ಇದ್ರೆ ಅವರೇ ನಿಮ್ಮನ್ನ ಕರ್ಕೊಂಡ್ ಬಂದ್ಬಿಡ್ತಾರೆ ಹಾಗಾದ್ರೆ.
ಡೆಫಿನೆಟ್ಲಿ ಖಂಡಿತ ಟೀಮ್ ಕರೆದ್ರೆ ಖಂಡಿತವಾಗ್ಲೂ ಬರ್ತೀನಿ. ಸೊ ಅದರಲ್ಲಿ ಬಿಗ್ ಬಾಸ್ ಮನೆಗೆ ಒಂದು ನಿಮಿಷ ಇರೋದಕ್ಕೆ ಅವಕಾಶ ಸಿಕ್ಕರೂ ಕೂಡ ಖಂಡಿತವಾಗ್ಲೂ ನಾನು ಅವಕಾಶನ ಮಿಸ್ ಮಾಡ್ಕೊಳ್ಳಲ್ಲ.
ಓಕೆ ಓಕೆ. ಸೊ ಬಿಗ್ ಬಾಸ್ ಮನೆಯಲ್ಲಿ, ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ನೀವು ಕಲ್ತಿದ್ ಏನು ಅಂತ ಹೇಳಿ?
ಈ ಮ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಅದೇ ಸಿ ನನಗೆ ಅನಿಸಿದ್ದು, ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನಿಮ್ಮನ್ನು ತೊಡಗಿಸ್ಕೊಳ್ಬೇಕು, ಆ ಮನೇಲಿ ಜೀವಿಸ್ಬೇಕು ಅಂತ. ಏನೇ ಬರಲಿ, ಟಾಸ್ಕ್ ಬಂತ, ಜಗಳ ಬಂತ, ಬೇಜಾರಾಯ್ತಾ, ಅಥವಾ ಯಾರೋ ಒಬ್ರು ಆಡ್ಕೊಂಡ್ರಾ, ಅಷ್ಟನ್ನು ನೀವು ಅನುಭವಿಸ್ಬೇಕು, ಜೀವಿಸ್ಬೇಕು. ಅದಕ್ಕೆ ಅದಕ್ಕೆ ಪ್ರಾಮಾಣಿಕವಾಗಿರೋ ರಿಯಾಕ್ಷನ್ಸ್ನ ಹೊರಗಡೆ ಕೊಡಬೇಕು, ಅಷ್ಟೇ ಇರೋದು ಉದ್ದೇಶ.
ಹೌದು ಹೌದು. ಹ್ಮ್ ಹ್ಮ್.
ಸೊ ಆ ಪ್ರಾಮಾಣಿಕವಾಗಿರಬೇಕು ಅನ್ನೋದೇ ಬಹಳ ದೊಡ್ಡ ಪಾಠ ಅಂತ.
Okay, so Bigg Boss trophy ಎತ್ತಿ ಹಿಡಿಯೋರು ಅಂದ್ರೆ ಟಾಪ್ ತ್ರೀ ಅಂತ ಬಂದಾಗ ಯಾರ ನೇಮ್ನ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ಅದನ್ನು ಅದನ್ನು ಅಲ್ಲೂ ಒಳಗಡೆನೂ ಹೇಳಿಲ್ಲ, ಯಾಕಂದ್ರೆ ನನಗೆ ಈಗಲೂ ಅದನ್ನು ಗೇಜ್ ಮಾಡೋಕ್ಕಾಗ್ತಾ ಇಲ್ಲ.
ಓಕೆ.
ಯಾಕಂದರೆ ಇನ್ನು ನಾಲ್ಕೈದು ವಾರ ಇದೆ, ಈ ನಾಲ್ಕೈದು ವಾರದಲ್ಲಿ ಯಾರ ಆಟ ಬೇಕಾದರೂ ಬದಲಾಗ್ಬೋದು.
ಹಾ, ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು.
ಮತ್ತು ಒಂದು ನಿಮಿಷ ಸಾಕು, ಒಂದು ಗಳಿಗೆಯಲ್ಲಿ ನೀವು ಕೊಡೋ ಒಂದು ಲೈನ್ ಸೆಂಟೆನ್ಸ್ ಸಾಕು ನಿಮ್ಮನ್ನು ಹೀರೋ ಮಾಡೋದಕ್ಕೆ, ನಿಮ್ಮನ್ನು ವಿಲನ್ ಮಾಡೋದಕ್ಕೆ, ಎರಡೂ ಆಗೋ ಸಾಧ್ಯತೆ ಇದೆ.
ಝೀರೋ. ಹೌದು ಹೌದು ಹೌದು.
ಹಾಗಾಗಿ ನಾನು ಈಗಲೇ ವೋಟರ್ಸ್ ಮೇಲೆ ಅದೊಂದು ಪ್ರಭಾವ ಬೀರೋಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ನಾನು ಕಂಟೆಸ್ಟೆಂಟಾಗಿ ಹೋಗಿದ್ದವಳಲ್ಲ, ಗೆಸ್ಟಾಗಿ ಹೋಗಿದ್ದವಳು.
ಹ್ಮ್. ಓಕೆ.
ಆ್ಯಂಡ್ ನಾನು ಹೊರಗಡೆ ನೋಡ್ಕೊಂಡು ಹೋಗಿದ್ದ ಕಾರಣಕ್ಕೆ ಈಗ ಅವ್ರು ಯಾರೋ ನನ್ನ ಮೇಲೆ ಒಂದು ಅಭಿಪ್ರಾಯ ಹೇಳಿದ್ರು ಅನ್ನೋ ಕಾರಣಕ್ಕೆ ಆ ವೈಯಕ್ತಿಕ ದ್ವೇಷ ಇಟ್ಕೊಂಡು ನಾನು ಯಾರ್ದೋ ಬಗ್ಗೆ ಮಾತಾಡ್ದಂಗೆ ಆಗುತ್ತೆ, ಯಾರ್ದಾದ್ರೂ ಹೆಸರು ಹೇಳಿದ್ರೆ.
ಹ್ಮ್ ಹ್ಮ್
ಸೊ ಅದು ಬೇಡ, ಅಥವಾ ನನಗೆ ಯಾರೋ ಇಷ್ಟ ಇದ್ದವ್ರಿಗೆ ನಾನು ಹೇಳಿದೆ ಅನ್ನೋ ಥರದ ಅಭಿಪ್ರಾಯ ಯಾಕೆ ಕೊಡಬೇಕು?
ಹ್ಮ್.
ಸೊ ಅಭಿಪ್ರಾಯಗಳು ಬದಲಾಗಲಿ, ವಾರ ವಾರ ಆಟನೂ ಬದಲಾಗುತ್ತೆ, ಜನರ ಅಭಿಪ್ರಾಯನೂ ಬದಲಾಗುತ್ತೆ. ಸೊ ಆ ಅಭಿಪ್ರಾಯದ ಬೇಸ್ ಮೇಲೆ ಯಾರಾದರೂ ಹೋಗಲಿ ಅಂತ ಅಷ್ಟೆ.
ಓಕೆ. ಸೊ ಇನ್ನು ರಜತ್ ವಿಷಯ ಬಂದಾಗ ಆ್ಯಕ್ಚುಲಿ ಈ ಕ್ವಶನ್ ಕೇಳಲೇಬೇಕಾಗತ್ತೆ, because ನೀವಿಬ್ರು ಅಂತ ಬಂದಾಗ, ರಜತ್ ಆ್ಯಂಡ್ ಚೈತ್ರ ಅಂತ ಬಂದಾಗ ಇಬ್ರು ಕೂಡ ಬಹಳ ಪ್ರೀತಿಯಿಂದ ಇದ್ದವರು, ಅಣ್ಣ ತಂಗಿ ಅನ್ನುವಂತಹ ಬಾಂಧವ್ಯ ಇತ್ತು, ಎಲ್ಲರೂ ಕೂಡ ಅದನ್ನೇ ಮಾತಾಡ್ಕೊಳ್ತಾ ಇದ್ರು. ಬಟ್ ನೀವು ಆಗಲೇ ಮೆನ್ಷನ್ ಮಾಡಿದ್ರಿ, ಟಾಸ್ಕ್ ಅಂತ ಬಂದಾಗ ನಿಮ್ಮ ವೈಯಕ್ತಿಕ ವಿಚಾರಗಳು ಬಂದಾಗ ಅದಕ್ಕೆ ನಾವು ಆಬ್ವಿಯಸ್ಲಿ ರಿಯಾಕ್ಟ್ ಮಾಡೇ ಮಾಡ್ತೀವಿ ಅಂತ ಹೇಳಿ. ಬಟ್ ಸುಳ್ಳಿ ಅಂತ ಹೇಳಿ ರಜತ್ ಅವರು ನಿಮ್ಮನ್ನ ಹೇಳುವಂಥದ್ದು, ಅದಕ್ಕೆ ನೀವು ಸರ್ನೇಮ್ ಕೊಟ್ಟು ಮಾತನಾಡುವಂಥದ್ದು, ಸೊ ಆ ಒಂದು ಕನ್ವರ್ಸೇಷನ್ ಏನು ಅಂತ, ಸೊ ಈ ಟೈಮ್ನಲ್ಲಿ ಏನು ಹೇಳ್ತೀರಾ?
ಅಂದರೆ ಬರೀ ಅದು ಒಂದೇ ವರ್ಡ್ಗೆ ಅಂತಲ್ಲ, ನಾನು ಹೇಳಿದ್ದು ಅದು ನಿಮ್ಗೆ ಆಗಿರಬಹುದು, ಅವ್ರ ಫ್ಯಾಮಿಲಿಗೆ ಏನು ನಾನು ಸುಳ್ಳಿ ಅಂತ ಕೊಟ್ಟಿದ್ದಲ್ಲ.
ಅಂದರೆ ಅವ್ರು ಈ ಹಿಂದಿನ ಸೀಸನ್ಗಳಲ್ಲಿ ಹೇಳೋರು, ಅವು ಸುಳ್ಳೆ ನಮ್ಮ ಮನೆ ದೇವರು, ನಾವು ದಿನಕ್ಕೊಂದು ಐದು ಸುಳ್ಳು ಹೇಳಬೇಕು, ಅದನ್ನೆಲ್ಲ ನೀವು ಕೇಳೇ ಇರ್ತೀರ ಟೆಲಿಕಾಸ್ಟ್ನ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದೌದು, ಎಕ್ಸಾಕ್ಟ್ಲಿ.
ಸೊ ಆ ಅರ್ಥದಲ್ಲಿ ನೀವು ನಿಮಗೆ ಅದಿದ್ದರೆ ನೀವು ಇಟ್ಕೊಳ್ಳಿ, ನನಗೆ ಕೊಡಬೇಡಿ, ನನಗೆ ಆ ಸರ್ನೇಮ್ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದ್ದಷ್ಟೇ.
ಹ್ಮ್. ಹೌದು. ಹ್ಮ್.
ಸೊ ಅದಕ್ಕೆ ಅದ್ರ ನಂತರ ಅವ್ರು ನನ್ನ ಫ್ಯಾಮಿಲಿ ಬಗ್ಗೆ ಎತ್ತು ಮಾತಾಡ್ತಾರೆ. ಸೊ ಅದೆಲ್ಲ ಒಂಚೂರು ನೋವಾಗುತ್ತೆ.
ಹ್ಮ್. ಓಕೆ.
ಸೊ ಅದು ಮೇ ಬಿ ಟೆಲಿಕಾಸ್ಟ್ ಆಗಿಲ್ಲ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡೋಕ್ಕೆ ಹೋಗಲ್ಲ. ಟೆಲಿಕಾಸ್ಟ್ ಆಗಿಲ್ಲ ಅಂದ ಮಾತ್ರಕ್ಕೆ ಅವ್ರು ಹೇಳಿದ್ದು ನಂಗೆ ನೋವಾಗಿಲ್ಲ ಅಂತಿಲ್ಲ. ಈಗ ಎಲ್ಲರ ಮನೆ ಫ್ಯಾಮಿಲಿನಲ್ಲೂ ಸಮಸ್ಯೆಗಳಿದ್ದೇ ಇರುತ್ತೆ.
ಹ್ಮ್. ಇದ್ದೇ ಇರುತ್ತೆ, ಹೌದು.
ಯಾರ ಮನೆ ದೋಸೆನೂ ತೂತಿಲ್ಲದೆ ಇರೋ ದೋಸೆ ಯಾರ್ದೂ ಇಲ್ಲ, ಎಲ್ಲರದು ದೋಸೆ ತೂತೆ ಇದ್ದಿರುತ್ತೆ.
ಹ್ಮ್. ಹ್ಮ್.
ಸೊ ಇನ್ನೊಬ್ರಿಗೆ ಅದು ಅಂಥದ್ದೊಂದು ವೇದಿಕೆಲ್ಲ ಆಡಿದಾಗ ಬೇಜಾರಾಗಿದೆ.
ಹ್ಮ್.
ಸೊ ನಾನು ಹತ್ತಿರೋದು ಅದಕ್ಕೆ ಬಹುತೇಕರಿಗೆ ಅದು ಗೊತ್ತಿಲ್ಲ.
ಹ್ಮ್.
ಅವ್ರು ಬರೀ ನಾನೇನೋ ಸುಳ್ಳು ಹೇಳಿದೆ ಅನ್ನೋ ಕಾರಣಕ್ಕೆ ನಾನು ಅತ್ತೆ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ.
ಹ್ಮ್.
ಬಟ್ ಆ್ಯಕ್ಚುಲ್ ರೀಸನ್ ಅದಲ್ಲ. ಈ ಕಾವ್ಯ ಮತ್ತು ಅಶ್ವಿನಿ ಅವ್ರ ಜಗಳದ ನಡುವೆ ಇದು ಅಲ್ಲಿ ಎಲ್ಲೂ ಚರ್ಚೆ ಆಗಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾದ್ರೆ ಬಟ್ ನನಗದೇ ನಾನೊಂದು ಆರು ತಿಂಗಳಾಗಿದೆ ತಾಯಿ ಮನೆ ಬಿಟ್ಟು ನಾನು ಬಂದಿದ್ದೆ. ಸೊ ಈಗೇನು ನಾನು ಅಲ್ಲಿಂದ ಬಿಗ್ ಬಾಸ್ ಮನೆಗೆ ಬಂದಿದ್ದೆ. ಸೊ ಎಲ್ಲೋ ಒಂದು ಕಡೆ ಅದು ಕಾಡ್ತಾ ಇತ್ತು ನನಗೂ, ನನ್ನ ಮನೆಯ ಫ್ಯಾಮಿಲಿ ನೋವುಗಳು ಕಾಡ್ತಿತ್ತು. ಸೊ ಅದನ್ನು ಇವರು ಎಲ್ಲೋ ಒಂದು ಕಡೆ ಗಾಯಕ್ಕೆ ಉಪ್ಪು ಹಾಕೋ ಕೆಲಸ ಮಾಡಿದ್ರು ಅಂತ ನನಗೂ ಅನಿಸಿದ್ದಿತ್ತು.
ಹ್ಮ್.
ಆ ಕಾರಣಕ್ಕೆ ಬೇಜಾರಾಗಿ ನಾನು ಅತ್ತಿದ್ದು ಹೊರತು, ಸೊ ಅದು ಧ್ರುವಂತ್ ಅವ್ರಿಗೆ ಹೇಗೆ ಕಾಣಿಸ್ತು ಅಥವಾ ಬೆ ಹೊರಗಡೆಯವ್ರಿಗೆ ನಾಟಕ ಅಂತ ಕಾಣಿಸಿದ್ರೆ ಅದು ಅವ್ರ ಸಮಸ್ಯೆ.
ಹ್ಮ್.
ಬಟ್ ನನಗೆ ನನ್ನ ಭಾವನೆ, ನನ್ನ ಕುಟುಂಬ ಅಂದರೆ ನಂಗೆ ಅದೇ ಭಾವನೆ.
ಹ್ಮ್. ಹ್ಮ್.
ನಾನು ಯಾವಾಗಲೂ ನನ್ನ ವೀಕ್ನೆಸ್ ನನ್ನ ಫ್ಯಾಮಿಲಿನೇ, ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ.
ಹ್ಮ್.
ನಾನು ತುಂಬ ಬೇಗ ಎಮೋಷ್ನಲ್ ಆಗೋದು ಬರೀ ನನ್ನ ಫ್ಯಾಮಿಲಿ ಕಾರಣಕ್ಕೆ ಮಾತ್ರ.
ಓಕೆ.
ಸೊ ಹಾಗಾಗಿ ನಾನು ನನ್ನ ರಿಯಲಿಸ್ಟಿಕ್ ಫೀಲಿಂಗ್ಸ್ನ ಹೊರಗಡೆ ಹಾಕಿದ್ದೀನಿ ಅಷ್ಟೇ ಅಂತ.
ಹ್ಮ್. ಓಕೆ.